ಎಲೆಕ್ಟ್ರೋಲ್ ಬಾಂಡ್ ಬಗ್ಗೆ ನಿಮಗೆ ನೈತಿಕತೆ ಇದ್ರೆ ಪ್ಲೀಸ್ ಆನ್ಸರ್ ಮಾಡಿ. Once again I request our honourable finance minister madam ji, please expect your answer. ಕರ್ನಾಟಕದ ಎಲ್ಲಾ ಮಹಾಜನತೆ, ಬಿಜೆಪಿ ಸಂಸದರಾಗಿ ಸ್ಪರ್ಧೆ ಮಾಡ್ತಿರೋರ್ಗೆ, all educated people of Karnataka, ದಯವಿಟ್ಟು ಎಲೆಕ್ಟ್ರೋಲ್ ಬಾಂಡ್ಸ್ ಬಗ್ಗೆ ಸಂಸದ ಅಭ್ಯರ್ಥಿಗಳನ್ನ ಆನ್ಸರ್ ಕೇಳಿ. ಕಪ್ಪು ಹಣನ ಬಿಜೆಪಿ ಅವ್ರ ಆಚೆ ತಂದ್ರು ಇಲ್ಲ ಕಪ್ಪು ಹಣನ ಅವರೇ ಮಾಡ್ತಿದಾರು ಅಂತ. ಇವತ್ತು ನಮ್ಮ ಕಾಂಗ್ರೆಸ್ ಅಕೌಂಟ್ ನ ಕ್ಲೋಸ್ ಮಾಡ್ತಾರೆ, 6,000 ಕೋಟಿಗೂ ಹೆಚ್ಚುಗೆ ಲೆಕ್ಕನೇ ಕೊಡಲ್ಲ. ನಾನ್ ಹೇಳೋದು, ಇವತ್ತು ನೀವೋ ನಾನೋ 1 ರೂಪಾಯಿ ಸಂಪಾದಿಸಿದ್ರೆ ಅದಕ್ಕೆ ಸೋರ್ಸ್ ಹೇಳಲಿಲ್ಲ ಅಂದ್ರೆ IT ಅವ್ರು ಸುಮ್ನೆ ಇರ್ತಾರ, ED ಅವ್ರು ಸುಮ್ನೆ ಇರ್ತಾರ? ಆದ್ರೆ ಒಂದು ಪೊಲಿಟಿಕಲ್ ಪಾರ್ಟಿಗೆ 7 ನ್ಯಾಷನಲ್ ಪಾರ್ಟೀಸ್, 24 ರೀಜನಲ್ ಪಾರ್ಟೀಸ್, 15,000 ಕೋಟಿ ತಗೊಂಡಿದೆ ದಾನ ಅಂದ್ರೆ ಅವ್ರ ಹೆಸರು ಹೇಳಲ್ವಂತೆ, ಅವ್ರ ಐಡೆಂಟಿಟಿನೂ ಡಿಸ್ಕ್ಲೋಸ್ ಮಾಡಲ್ವಂತೆ. ಇದರಿಂದ ಯೋಚನೆ ಮಾಡಿ, ಕಪ್ಪು ಹಣನ ಬಿಜೆಪಿ ಅವ್ರ ಆಚೆ ತಂದ್ರು ಇಲ್ಲ ಕಪ್ಪು ಹಣನ ಅವರೇ ಮಾಡ್ತಿದಾರು ಅಂತ. ಕರ್ನಾಟಕದ ಎಲ್ಲ ಬಿಜೆಪಿಯ ಅಭ್ಯರ್ಥಿಗಳಿಗೆ ನಮ್ಮ ದೇಶದ ಫೈನಾನ್ಸ್ ಮಿನಿಸ್ಟರ್ ಆದಂತ ಹಾನರಬಲ್ ನಿರ್ಮಲಾ ಸೀತಾರಾಮನ್ ಮೇಡಮ್ ಜಿ ಅವರಿಗೆ, ಅವರಿಂದ ನಾನೊಂದು ಪ್ರಾಂಪ್ಟ್ ರೆಸ್ಪಾನ್ಸ್ ಬಯಸ್ತೇನೆ. ಎಲೆಕ್ಟ್ರೋಲ್ ಬಾಂಡ್ಸ್ ಅಂತ ಚರ್ಚೆ ಆಗ್ತಿದೆ ಸರ್, ಇದಕ್ಕೆ ದಯವಿಟ್ಟು ನಮ್ಮ ರಾಜ್ಯದಿಂದ ಬಿಜೆಪಿಯಲ್ಲಿ ಸ್ಪರ್ಧಿಸೋ ಅಖಾಡದಲ್ಲಿರೋರೆಲ್ಲ ಇದನ್ನು ಉತ್ತರಿಸಬೇಕು. ನಾನು ರಾಜ್ಯದ ಜನತೆಗೆ ಮನವರಿಕೆ ಮಾಡ್ಕೊಡಕ್ ಇಷ್ಟಪಡ್ತೀನಿ. ಎಲೆಕ್ಟ್ರೋಲ್ ಬಾಂಡ್ಸ್ ಅಂದ್ರೆ ಬಿಜೆಪಿ ಸರ್ಕಾರ ಫೈನಾನ್ಸ್ ಆಕ್ಟ್ ಮುಖಾಂತರ 2017ರಲ್ಲಿ ಇದನ್ನ ಪಾಸ್ ಮಾಡುತ್ತೆ. ಏನ್ ಸರ್ ಎಲೆಕ್ಟ್ರೋಲ್ ಬಾಂಡ್ಸ್ ಅಂದ್ರೆ ಅನ್ನೋ ಪ್ರಶ್ನೆ ಕಾಡಬಹುದು. ಒಂದು ಪೊಲಿಟಿಕಲ್ ಪಾರ್ಟಿಗೆ ವ್ಯಕ್ತಿ ಆಗಲಿ ಕಂಪನಿ ಆಗಲಿ ದೇಣಿಗೆಯನ್ನ ಕೊಡ್ಬೋದು. ಆದ್ರೆ ಯಾಕೆ ಇವತ್ತು ಎಲೆಕ್ಟ್ರೋಲ್ ಬಾಂಡ್ ಆರೋಪ ಬಿಜೆಪಿ ಮೇಲೆ ಬರ್ತಿದೆ, ನಾವೆಲ್ಲ ಯಾಕೆ ಪ್ರಶ್ನೆ ಮಾಡ್ತಿದೀವಿ ಅಂದ್ರೆ, ಮೊದಲೆಲ್ಲ ನೀವೊಂದು ಪೊಲಿಟಿಕಲ್ ಪಾರ್ಟಿಗೆ 20,000ಕ್ಕಿಂತ ಹೆಚ್ಚೇನಾದ್ರೂ ಡೊನೇಷನ್ ಕೊಟ್ರೆ ಅದನ್ನ ಪಬ್ಲಿಕ್ ಮಾಡ್ಬೇಕಾಗಿತ್ತು. ಆದ್ರೆ ಈ ಬಿಜೆಪಿಯವರು 2017 ಅಲ್ಲಿ electoral bond act finance act ಮುಖಾಂತರ ತಂದ್ರಲ್ಲ, ಇವ್ರು ತಂದಾಗ್ಲೇ ಅದ್ರ ಮೇಲೆ ಅನುಮಾನ ಕಾಡ್ತು. ಇವ್ರು ಆ ಆಕ್ಟ್ ನ ಪಾಸ್ ಮಾಡೋದಿಕ್ಕೆ 4 ಮೇಜರ್ ಆಕ್ಟ್ಗಳನ್ನ ಅಮೆಂಡ್ ಮಾಡ್ತಾರೆ. Representation of People Act 1951 ಅಂತ, Companies Act 2013, Income Tax Act 1961, Foreign Contribution Regulation Act 2010. ಈ 4 ಆಕ್ಟ್ ನ ಅಮೆಂಡ್ ಮಾಡಿ ಇದನ್ನ ಜಾರಿಗೆ ತರ್ತಾರೆ. ಸರ್, ಎಲೆಕ್ಟ್ರೋಲ್ ಬಾಂಡ್ಸ್ ಹೆಂಗ್ ವರ್ಕ್ ಆಗುತ್ತೆ? ವರ್ಷಕ್ಕೆ 4 ಸಲ ಇದು ಓಪನ್ ಆಗುತ್ತೆ. 4 ಸಲ ಇದು ಓಪನ್ ಆಗುತ್ತೆ ಅಂದ್ರೆ 10 ದಿನ ಇದು ಓಪನ್ ಇರುತ್ತೆ. ಸಪೋಸ್ ಈಗ ಯಾವ್ದಾದ್ರು ಒಂದು ವ್ಯಕ್ತಿ ಇದು ಎಲೆಕ್ಟ್ರೋಲ್ ಬಾಂಡ್ ಕೊಡ್ಬೇಕು ಅನ್ಕೊಳ್ಳಿ, ಜನವರಿಯಲ್ಲಿ 10 ದಿನ ಓಪನ್ ಆಗಿರುತ್ತೆ, ಜನವರಿ ಮತ್ತೆ ಏಪ್ರಿಲ್ ಅಲ್ಲಿ ಒಂದ್ಸಲ ಓಪನ್ ಆಗಿರುತ್ತೆ. ಸೊ ಈ ತರ ವರ್ಷಕ್ಕೆ 4 ಸಲ ಓಪನ್ ಆಗಿರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಾನು ರಾಜ್ಯದ ಜನ ಮನವರಿಕೆ ಮಾಡ್ಕೊಡ್ತೀನಿ. ಈಗ ನಾನು ನನ್ನ ಪಕ್ಷ ಕಾಂಗ್ರೆಸ್ಗೆ ನಾನೀಗ ಎಲೆಕ್ಟ್ರೋಲ್ ಬಾಂಡ್ ಮುಖಾಂತರ ಕೊಡಬೇಕು ಅಂತ ಬಯಸ್ತೀನಿ ಅನ್ಕೊಳ್ಳಿ. 1,000 ರೂಪಾಯಿ, 10,000, 1 ಲಕ್ಷ, 10 ಲಕ್ಷ, 1 ಕೋಟಿವರೆಗೂ ನಾನು ಚೆಕ್ಕೋ DD ಎತ್ಕೊಂಡೋಗಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಕೊಟ್ರೆ ಅವ್ರದ್ದು ಒಂದು DD ಕೊಡ್ತಾರೆ, ನಾನು ಹೋಗಿ ಪಕ್ಷಕ್ಕೆ ಕೊಡ್ಬೋದು. ಆದ್ರೆ ಈ ಬಿಜೆಪಿ ಅವ್ರು ಏನ್ ಮಾಡ್ತಾರೆ, ಯಾರಾದ್ರೂ ಎಲೆಕ್ಟ್ರೋಲ್ ಬಾಂಡ್ ಮುಖಾಂತರ ಪಾರ್ಟಿಗೆ ದುಡ್ಡು ಕೊಟ್ರೆ ಅವರ ಐಡೆಂಟಿಟಿನ ಯಾರಿಗೂ ಹೇಳಲ್ಲ, ಎಲೆಕ್ಷನ್ ಕಮಿಷನ್ಗೂ ಹೇಳಲ್ಲ ಅಂತಾರೆ. ಇದು 2017ರಿಂದ ಇರುತ್ತೆ. ಮೊನ್ನೆ ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರವನ್ನ ತರಾಟೆಗೆ ತಗೊಳುತ್ತೆ. ತರಾಟೆಗೆ ತಗೊಂಡು ಕೇಳುತ್ತೆ, ಹೇಳಿ ಇಷ್ಟುವರೆಗೂ ಎಷ್ಟು ಎಲೆಕ್ಟ್ರೋಲ್ ಬಾಂಡ್ಸ್ ಬಂದಿದೆ, ಎಷ್ಟು ಕಾಸು ಬಂದಿದೆ, ಯಾರ್ಯಾರಿಂದ ಕಲೆಕ್ಟ್ ಮಾಡಿದೀರಾ ಅಂತ ಕೇಳಿದಾಗ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಹಿಂಜರಿತು. ನಮ್ಮ UPA ಸರ್ಕಾರ ಇದ್ದಾಗ ಯಾರಾದ್ರೂ 20,000ಕ್ಕಿಂತ ಹೆಚ್ಚು ಕೊಟ್ರೆ ಅವ್ರ ಹೆಸರು ಡೀಟೇಲ್ಸ್ ಎಲ್ಲ ಪಬ್ಲಿಷ್ ಮಾಡ್ತಿದ್ವಿ. ಆದ್ರೂ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅವರು ರೆಸ್ಪಾನ್ಸೇ ಕೊಡ್ಲಿಲ್ಲ, ಮೊನ್ನೆ ಕೂಡ ಪ್ರಾಂಪ್ಟ್ ರೆಸ್ಪಾನ್ಸ್ ಕೊಟ್ಟಿಲ್ಲ. ಈಗ ಸುಪ್ರೀಂ ಕೋರ್ಟ್ ಕೇಳಿದ್ದಾರೆ, ಮಾರ್ಚ್ 18ನೇ ತಾರೀಕು ಕರೆಕ್ಟ್ ಆಗಿ ಆನ್ಸರ್ ಮಾಡಿ ಅಂತ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದವರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. State Bank of India affidavit ಕೊಡುತ್ತೆ ಸುಪ್ರೀಂ ಕೋರ್ಟ್ಗೆ. ಅವ್ರು ಅದ್ರಲ್ಲಿ ಹೇಳ್ತಾರೆ, ಏಪ್ರಿಲ್ 1, 2019ರಿಂದ ಫೆಬ್ರವರಿ 1, 2024ರವರೆಗೂ 22,217 ಎಲೆಕ್ಟ್ರೋಲ್ ಬಾಂಡ್ಸ್ ನ ಕಲೆಕ್ಟ್ ಮಾಡಿದ್ದಾರೆ. ಅದರಲ್ಲೂ 6,000ಕ್ಕೂ ಹೆಚ್ಚು ಕೋಟಿ ಬಿಜೆಪಿ ಅವರಿಗೆ ಹೋಗಿದೆ. ಅವ್ರ ಹೆಸರು ಕೊಡಿ ಅಂತ ಮತ್ತೆ ಮತ್ತೆ ಕೇಳಿದಾಗ ನಾನು ಹೇಳೋದು, 6,000 ಕೋಟಿ ಬಿಜೆಪಿ ಅವರಿಗೆ ದೇಣಿಗೆ ಕೊಡುವಷ್ಟು ಹೋಗ್ಲಿ, ಎಲ್ರೂ ಕೊಟ್ಟಿದ್ದಾರೆ ಇಲ್ಲ. ಒಬ್ಬ ಸ್ಯಾಂಟಿಯಾಗೋ ಮಾರ್ಟಿನ್ ಅಂತ 1,300 ಕೋಟಿ ಕೊಡ್ತಾನೆ. ವೇದಾಂತ ಅಂತ ಕೇಂದ್ರ ಸರ್ಕಾರದ ಬಹಳಷ್ಟು ಮೈನಿಂಗ್ ಲೀಸಸ್ನ ವೇದಾಂತ ಅನ್ನೋ ಕಂಪನಿಯವ್ರು ತಗೊಂತಾರೆ. ಆ ವೇದಾಂತ ಅನ್ನೋ ಕಂಪನಿಯವರು ಆ ಮೈನಿಂಗ್ ಲೀಸಸ್ ನ ತಗೊಳ್ಳೋರ್ಗೆ ಅವರು ಕಂಪನಿನ ಲಾಸ್ ಅಲ್ಲಿದೆ, ಬಿಜೆಪಿ ಅವರಿಗೆ ಎಲೆಕ್ಟ್ರೋಲ್ ಬಾಂಡ್ಸ್ ಕೊಟ್ಟಿದ್ದಾರೆ. ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಯಾವುದೇ ಕಂಪನಿ 7.5% ಟೋಟಲ್ ಪ್ರಾಫಿಟ್ ಗಿಂತ ಹೆಚ್ಚು ಡೊನೇಟ್ ಮಾಡಂಗಿಲ್ಲ. ಅಂದ್ರೆ ಅಸ್ಯೂಮ್ that ಒಬ್ಬ ವ್ಯಕ್ತಿಗೆ 100 ಕೋಟಿ ಲಾಭ ಬಂತು, 7.5 ಕೋಟಿವರೆಗೂ ದಾನ ಮಾಡಬಹುದು. ಆದ್ರೆ ಇವ್ರೇನ್ ಮಾಡಿದ್ದಾರೆ, ರೆಗ್ಯುಲೇಷನ್ ಆಫ್ ಈ ಆಕ್ಟ್ ಅಲ್ಲಿ ಶೆಲ್ ಕಂಪನಿಗಳವರು ದುಡ್ಡು ಕೊಡ್ಬೋದಂತೆ, ಅವ್ರ ಹೆಸರನ್ನ ಅವ್ರು ಯಾರಿಗೂ ಹೇಳಲ್ವಂತೆ. ನಾನ್ ಹೇಳೋದು, ಈ ಎಲೆಕ್ಟ್ರೋಲ್ ಬಾಂಡ್ಸ್ ಅಲ್ಲಿ ದೊಡ್ಡ ಹಗರಣ ನಡೆದಿದೆ. ಇವತ್ತು ಒಬ್ಬ ಕಾಮನ್ ಮ್ಯಾನ್ ಇನ್ಕಮ್ ಟ್ಯಾಕ್ಸ್ ನ ಲೇಟ್ ಆಗಿ ಫೈನ್ ಮಾಡಿದ್ರೆ ಫೈನ್ ಹಾಕ್ತಾರೆ. ಇವತ್ತು ಯಾರಾದ್ರೂ ಒಂದು ಅವರ ಇನ್ಕಮ್ ನ ಡಿಕ್ಲೇರ್ ಮಾಡ್ಲಿಲ್ಲ ಅಂದ್ರೆ ಪನಿಷ್ಮೆಂಟ್ ಅಂತಾರೆ. ಆದ್ರೆ ಬಹಳಷ್ಟು ಜನ ಯಾರ ಮೇಲೆ IT ED raid ಆಗಿದೆಯೋ ಅವರೇ ಡೊನೇಟ್ ಮಾಡಿರೋದು. ಅಲ್ಲ ಸರ್, ಅವ್ನು ಸ್ಯಾಂಟಿಯಾಗೋ ಮಾರ್ಟಿನ್ ಅಂತ 1300 ಕೋಟಿ ಬಿಜೆಪಿ ಅವರಿಗೆ ಡೊನೇಟ್ ಮಾಡೋಷ್ಟು ಶ್ರೀಮಂತನ ಇರ್ಬೋದು. ಬಟ್ ಯಾಕೆ ಇದರಿಂದ ಬಹಳ ದೊಡ್ಡ ಅವ್ಯವಹಾರ ನಡೆದಿದೆ, ಭ್ರಷ್ಟಾಚಾರ ನಡೆದಿದೆ. I request our honourable finance minister Nirmala Sitharaman madam ji, please, we are expecting a prompt response from you, madam, because being a responsible citizen of India and elected representatives from Karnataka, and I request your prompt answer because you are selected as a Rajya Sabha member from our state. So I request, Madam Ji, your prompt response. Hope you will certainly react on it. ಕರ್ನಾಟಕದ ಎಲ್ಲಾ ಮಹಾಜನತೆ, ಬಿಜೆಪಿ ಸಂಸದರಾಗಿ ಸ್ಪರ್ಧೆ ಮಾಡ್ತಿರೋರ್ಗೆ, all educated people of Karnataka, ದಯವಿಟ್ಟು ಎಲೆಕ್ಟ್ರೋಲ್ ಬಾಂಡ್ಸ್ ಬಗ್ಗೆ ಸಂಸದ ಅಭ್ಯರ್ಥಿಗಳನ್ನ ಆನ್ಸರ್ ಕೇಳಿ. ಇವತ್ತು ನಮ್ಮ ಕಾಂಗ್ರೆಸ್ ಅಕೌಂಟ್ ನ ಕ್ಲೋಸ್ ಮಾಡ್ತಾರೆ, 6,000 ಕೋಟಿಗೂ ಹೆಚ್ಚುಗೆ ಲೆಕ್ಕನೇ ಕೊಡಲ್ಲ. ನಾನ್ ಹೇಳೋದು, ಇವತ್ತು ನೀವೋ ನಾನು 1 ರೂಪಾಯಿ ಸಂಪಾದಿಸಿದ್ರೆ ಅದಕ್ಕೆ ಸೋರ್ಸ್ ಹೇಳಲಿಲ್ಲ ಅಂದ್ರೆ IT ಅವ್ರು ಸುಮ್ನೆ ಇರ್ತಾರ? ಇಡಿ ಅವ್ರು ಸುಮ್ನೆ ಇರ್ತಾರ? ಆದ್ರೆ ಒಂದು ಪೊಲಿಟಿಕಲ್ ಪಾರ್ಟಿಗೆ 7 ನ್ಯಾಷನಲ್ ಪಾರ್ಟೀಸ್, 24 ರೀಜನಲ್ ಪಾರ್ಟೀಸ್, 15,000 ಕೋಟಿ ತಗೊಂಡಿದೆ ದಾನ ಅಂದ್ರೆ ಅವ್ರ ಹೆಸರು ಹೇಳಲ್ವಂತೆ, ಅವ್ರ ಐಡೆಂಟಿಟಿನೂ ಡಿಸ್ಕ್ಲೋಸ್ ಮಾಡಲ್ವಂತೆ. ಇದರಿಂದ ಯೋಚನೆ ಮಾಡಿ, ಕಪ್ಪು ಹಣನ ಬಿಜೆಪಿ ಅವ್ರ ಆಚೆ ತಂದ್ರು ಇಲ್ಲ ಕಪ್ಪು ಹಣನ ಅವರೇ ಮಾಡ್ತಿದಾರು ಅಂತ. ನಾನು ಕರ್ನಾಟಕದ ಎಲ್ಲಾ ಬಿಜೆಪಿ ಹಿರಿಯ ನಾಯಕರನ್ನ ದಯವಿಟ್ಟು ರಿಯಾಕ್ಟ್ ಮಾಡಿ ಸರ್. ನೀವು ಬೈತೀರಾ ನನಗೆ ಗೊತ್ತು, ಇದಾದ್ಮೇಲೆ ಆನ್ಸರ್ ಮಾಡಿ ಬೈಕೊಳ್ಳಿ ಸರ್. ಎಲೆಕ್ಟ್ರೋಲ್ ಬಾಂಡ್ ಬಗ್ಗೆ ನಿಮಗೆ ನೈತಿಕತೆ ಇದ್ರೆ ಪ್ಲೀಸ್ ಆನ್ಸರ್ ಮಾಡಿ. Once again I request our honourable finance minister madam ji, please expect your answer.